ಹಲೋ, ಗಾರ್ಡನಲ್ಲಿ ಹೊಸ ಹೊಸ ಗಿಡಗಳನ್ನು ತಂದು ಹಾಕಿದ್ದೀವಿ. ಯಾವ್ದ್ಯಾವುದು ಏನೇನು ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೆ ಮನೇಲಿ ಏನು ಕೆಲಸ ನಡೀತಾ ಇದೆ ಅದನ್ನು ಕೂಡ ಒಂದು ಚಿಕ್ಕ ಅಪ್ಡೇಟ್ ಕೊಡ್ತೀನಿ ನೋಡಿ. vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಮೊದಲಿಗೆ ಇಲ್ಲಿ ಮನಿ ಪ್ಲ್ಯಾಂಟ್ ಹಾಕಿದ್ದೀವಿ. ಮನಿ ಪ್ಲ್ಯಾಂಟ್ ಏನಕ್ಕೆ ಮರದ ಹತ್ರ ಅಂತಂದರೆ, ಈ ಮರದಲ್ಲಿರುವಂಥ ಸತ್ವಾಂಶನ ಆ ಮನಿ ಪ್ಲ್ಯಾಂಟ್ ಹೀರ್ಕೊಂಡು ದೊಡ್ಡ ದೊಡ್ಡ ಎಲೆ ಆಗುತ್ತೆ. ಸುಮಾರು ಮನೆಗಳಲ್ಲಿ ನಾನು ನೋಡಿದ್ದೀನಿ. ಆ ಒಂದು ಆಸೆಯಲ್ಲಿ ನಾನು ಕೂಡ ಹಾಕಿದ್ದೀನಿ. ನೋಡೋಣ ಇದು ಹೇಗೆ ಬೆಳೆಯುತ್ತೆ ಅಂತ. ಸಪೋಟ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಆ ಕಡೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಯಾವುದೇ ಹೊಸ ಗಿಡಗಳನ್ನು ಹಾಕಿಲ್ಲ, ಆದರೂ ಕೆಲವೊಂದನ್ನು ತಂದಿದ್ದೀನಿ. ಯಾವುದು ಹೊಸ ಗಿಡಗಳನ್ನು ತಂದಿದ್ದೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಎಷ್ಟು ಖುಷಿ ಆಗುತ್ತಲ್ವಾ ಹಣ್ಣು ಹೂಗಳನ್ನು, ಅದು ನಮ್ಮ ತೋಟದಲ್ಲೇ ಬೆಳೆದಿರೋದನ್ನ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ಇದು ನೇರಳೆದು ನನಗಿಂತ ತುಂಬ ಎತ್ತರ ಆಗ್ಬಿಡ್ತು. ಹಾಗೆ ಬೆಟ್ಟದ ಮರ ಅಂತೂ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಮೊನ್ನೆ ನಾವು ತುಮಕೂರು ಮೇಲಿಂದ ಬರ್ತಾ ಇದ್ವಲ್ಲ, ದಾವಣಗೆರೆಗೆ ಬರುವಾಗ ಸಡನ್ನಾಗಿ ನೆನಪಾಯ್ತು ನನಗೆ, ಇದು ಚೆರ್ರಿ ಫ್ರೂಟ್ದು. ಓಕೆ, ಹೊಸದಾಗಿ ತಂದು ಹಾಕಿರೋದು. ಸಡನ್ ನೆನಪಾದ ತಕ್ಷಣ ನಾವು ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಇತ್ತಲ್ಲ ತುಮಕೂರು ಹತ್ರ, ನಮ್ಮ ತಾರಾ ಅವರ ಊರಿದೆಲ್ಲ, ಅಲ್ಲಿ ಇಮಿಡಿಯೇಟ್ಲಿ ನಾನು 10 ಕಿಲೋಮೀಟ್ರ್ ಮುಂದೆ ಬಂದಿದ್ವಿ. ಮತ್ತೆ ವಾಪಸ್ ಹೋಗಿ ಗಿಡಗಳನ್ನು ತೊಗೊಂಡು ಬರೋಣ ಅಂತೇಳಿ ಹೋಗಿ ಅಲ್ಲಿ ವಿಚಾರಿಸಿ ತೊಗೊಂಡು ಬಂದ್ವಿ. ಒಂದು ಚೆರಿ ಡಿಫ್ರೆಂಟ್ ಆಗಿರೋದು ಇರಲಿ ಪಕ್ಷಿಗಳಿಗೆ. ಆಲ್ಮೋಸ್ಟ್ ನಮ್ಮ ಇಂಟೆನ್ಷನ್ಸ್ ಇರೋದು ಪಕ್ಷಿಗಳಿಗೆ. ಅಫ್ಕೋರ್ಸ್ ನಾವು ಕೂಡ ಟೇಸ್ಟ್ ಮಾಡ್ತೀವಿ, ತಿಂತೀವಿ. ಇಲ್ಲಿ ಬಿಡೋ ಎಲ್ಲ ಹಣ್ಣುಗಳನ್ನ ನಮಗೆ ತಿನ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ ಮುಂದೆ, ಬಟ್ ಅಟ್ಲೀಸ್ಟ್ ಪ್ರಾಣಿ ಪಕ್ಷಿಗಳಿಗೆ ಆಗತ್ತೆ ಅಂದ್ಕೊಂಡು. ಇದು ಪೇರ್ಲೆ ಗಿಡ, ಇದಿತ್ತು ಬಿಡಿ.
ಇಲ್ಲಿದೆಲ್ಲ ಇದು ಜ್ಯೂಸು, ಪ್ಯಾಷನ್ ಫ್ರೂಟ್ ಜ್ಯೂಸ್ ಹಣ್ಣು ಅಂತ ಹೇಳ್ತೀವಲ್ಲ ನಾವು, ಪ್ಯಾಷನ್ ಫ್ರೂಟ್ ಗಿಡ ಇದು, ಬಳ್ಳಿ. ಒಂದು ಹಣ್ಣು ಕೂಡ ಇದೆ, ನಿಮಗೆ ಕಾಣಿಸುತ್ತೆ. ರಾಡ್ ಬಿದ್ದೋಗಿದೆ, ರಾಡ್ ಹಾಕಿದ್ವಿ ಸಪೋರ್ಟಿಗೆ. ಇಲ್ಲಿದೆ ನೋಡಿ ಪ್ಯಾಷನ್ ಫ್ರೂಟ್, ಪ್ಯಾಷನ್ ಫ್ರೂಟ್ ಬಳ್ಳಿ ಇದು. ಒಂದು ಏನ್ ಗಿಡ ತಂದಿದ್ವಲ್ಲ ಅದರಲ್ಲೇ ಒಂದು ತುಳಸಿ ಗಿಡ ಕೂಡ ಇತ್ತು, ಅದು ಕೂಡ ಚೆನ್ನಾಗಿ ಬರ್ತಾ ಇದೆ. ಎರಡಿದೆ ಬಳ್ಳಿ, ಎರಡನ್ನೂ ಇಲ್ಲೇ ಹಾಕಿದೀವಿ, ಯಾಕಂದ್ರೆ ಈ ಮರಕ್ಕೆ ಅದು ಹಬ್ಕೋಬೋದು, ಚೆನ್ನಾಗಿರುತ್ತೆ ಅಂತ. ಬಾಳೆ ಮರಗಳಂತೂ ತುಂಬಾ ಚೆನ್ನಾಗಿ ಬಂತು. ಒಂದು ಎಷ್ಟು, 1 2 3 ಹಾಕಿದ್ವಿ ನಾವು. ಇವಾಗ 1 2 3 4 5 6 7 8, 8 ಆಗಿದೆ ಈಗ. ಹಾಗೆ ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಅಮ್ಮ ಮೊನ್ನೆ ಅದನ್ನೇ ಅಂತ ಇದ್ರು, ಹಾಕುವಾಗಲೇ ಯಾರಾದರೂ 3 ಹಾಕ್ತಾರಾ, 1 ಹಾಕಿದ್ರೆ ಸಾಕು, ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಅಂತ. ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಒಂದು ಮರ್ತೆ, ಇದು ಪೇರ್ಲೆ ಗಿಡ. ಇದು ನಮ್ಮ north east side, north east ಅಂದರೆ ಏನು, ಇಂಡಿಯಾದ ನಾರ್ತ್ ಈಸ್ಟ್ ಭಾಗದಲ್ಲಿ ಬೆಳೆಯುವಂಥ ಪೇರ್ಲೆಕಾಯಿ ಅಂತಿದು. ಅದ್ರದ್ದು ಪೇರ್ಲೆಕಾಯಿ ಕೆಂಪಿರುತ್ತಂತೆ, ಮೇಲ್ಭಾಗನೇ ಈ ಎಲೆ ಕಲರ್ ಇರುತ್ತಂತೆ. ನನಗಂತೂ ಗೊತ್ತಿಲ್ಲ, ನೋಡೋಣ ವಿಶೇಷವಾಗಿದೆ ಅಲ್ಲ ಅಂತ ಅಂದ್ಕೊಂಡು ತಂದೆ. ಆಲ್ರೆಡಿ ಗಿಡನೇ ಉದ್ದಾಯ್ತು, ತಂದಾಗಲೇ ಉದ್ದಾಯ್ತು. ಇದನ್ನ ತಂದು ಹಾಕಿದ್ದೀವಿ. ಇನ್ನು ಮೇಂಟೈನ್ ಮಾಡೋ ಕೆಲಸ ಇದೆ ನಮ್ಮದು. ಅರಿಶಿನನೆಲ್ಲ ಎಲೆ ಎಲ್ಲ ಕುಯ್ದುಕೊಂಡೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಇಲ್ಲಿ ವಾಟರ್ ಆ್ಯಪಲ್ದಿದು, ವಾಟರ್ ಆ್ಯಪಲ್ ಗಿಡ ಆಲ್ರೆಡಿ ಒಂದಿತ್ತು, ಬಟ್ ಸ್ಟಿಲ್ ಇನ್ನೂ ಒಂದು ತಂದು ಹಾಕಿದ್ವಿ. ಯಾಕಂದ್ರೆ ತುಂಬ ಹಣ್ಣು ಬಿಡುತ್ತೆ, ಪಕ್ಷಿಗಳಿಗೆ ತುಂಬ ಇಷ್ಟ ಆಗುತ್ತದು. ಹಾಗಾಗಿ ಇದನ್ನ ಇನ್ನೊಂದು ತಂದ್ವಿ ಗಿಡ. ಹಾಗೆ ಇಲ್ಲಿ ನೋಡ್ತಾ ಇರೋದು ಮಿಲ್ಕಿ ಫ್ರೂಟ್ ಅಂತೆ. ಮಿಲ್ಕಿ ಫ್ರೂಟ್ ಅಂತ ನಾನು ತಿಂದಿಲ್ಲ, ಯಾವತ್ತಿಗೂ ತಿಂದಿಲ್ಲ, ಫಸ್ಟ್ ಟೈಮ್ ನೋಡೋಣ ಹೇಗಿರುತ್ತೆ ಮಿಲ್ಕಿ ಫ್ರೂಟ್ ಗಿಡ ಇದು. ಎಷ್ಟು ಖುಷಿ ಆಗತ್ತಲ್ವಾ ನಿಜವಾಗ್ಲೂ. ನನಗೆ ಹೂಗಳನ್ನ ಗಿಡಗಳನ್ನ ನೋಡ್ತಾ ಇದ್ರೆ ಮೈ ಮರ್ತು ನಿಂತು ಬಿಡ್ತೀನಿ ನಾನು. ಸಂಪಿಗೆ ಗಿಡನೂ ದೊಡ್ಡದಾಯ್ತು, ಹೂವು ಬಿಟ್ಟಿಲ್ಲ, ಒಂದು ಹೂ ಬಿಟ್ಟಿಲ್ಲ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಹಾಗೆ ನಮ್ಮ ನುಗ್ಗೆ ಮರ ತೋರಿಸ್ತೀನಿ, ಹೆಂಗಾಗಿದೆ ಗೊತ್ತಾ ನೋಡಿ, ಎಷ್ಟು ಎತ್ತರ ಹೋಗಿದೆ, ಒಂದು 25 ಅಡಿ ಮೇಲೆ ಹೋಗಿದೆ.
ಹಾಗೆ ಇನ್ನೂ ಒಂದು ಗಿಡ ಇದೆ ಇಲ್ಲಿ. ಇದು ಅವಕಾಡೋ ಬಟರ್ ಫ್ರೂಟ್ ಗಿಡ. ಇದು ಮರ ಆಗುತ್ತಲ್ಲ, ಬಟರ್ ಫ್ರೂಟ್ ಗಿಡ ಇದು ಮರ ಆಗುತ್ತೆ. ನಂಗೆ ಸ್ವಲ್ಪ ಕನ್ಫ್ಯೂಷನ್, ತಂದಿದ್ದ ಗಿಡಗಳೆಲ್ಲ ನೆನಪಿದೆ, ಇದ್ಯಾವುದು ಅದ್ಯಾವುದು ಗೊತ್ತಿಲ್ಲ. ಇದು ಬಟರ್ ಫ್ರೂಟ್ ಇರಬೇಕು, ಇದು ಬಟರ್ ಫ್ರೂಟ್ದು. ಅದು ಒಂದು ತಂದು ಹಾಕಿದ್ದೀವಿ. ಯಾರೋ ನನಗೆ ಸಜೆಷನ್ ಕೊಟ್ಟಿದ್ರಿ ಅಲ್ವಾ, ಬಟರ್ ಫ್ರೂಟ್ ಹಾಕಿ gayithri ಅವರೇ ಚೆನ್ನಾಗಿ ಬೆಳೆಯುತ್ತೆ ಅಂತ. ಸೊ ಇಲ್ಲಿದೆ ನೋಡಿ, ಇದು ನಮ್ಮದು ಒಂದು ವರ್ಷ ಆಗಿಲ್ವೇನೋ ಇನ್ನು. ವಾಟರ್ ಆ್ಯಪಲ್ದು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಇನ್ನೂ ಹಣ್ಣು ಬಿಡ್ತಾ ಇಲ್ಲ. ಮೇ ಬಿ ಇನ್ನೊಂದು 6 ತಿಂಗಳಿಗೆ ಚೆನ್ನಾಗೇ ಹಣ್ಣು ಬಿಡುತ್ತೆ. ರೋಸ್ ಆ್ಯಪಲ್ಲು, ವಾಟರ್ ಆ್ಯಪಲ್ಲು ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿದ್ದಂಥ ಎಲೆ ಬಳ್ಳಿ ಏನಿತ್ತು ಅಂದರೆ, ಇದು ಆಲ್ರೆಡಿ ಹಳೆಯದು ಇತ್ತು, ಬಟ್ ತಿನ್ಲಿಕ್ಕೆ ಅಷ್ಟು ರುಚಿ ಇರಲಿಲ್ಲ ಅಂತೆ. ಹಾಗಾಗಿ ಮೈಸೂರು ವಿಳ್ಯದೆಲೆ ತಂದು ಹಾಕಬೇಕು ಅಂತ ಒಂದು ಸಸಿ ತಂದು ಹಾಕಿದ್ದೀವಿ. ಇದು ಮೈಸೂರು ವಿಳ್ಯದೆಲೆ, ಚಿಗುರೆಲೆ ಅಂತ ಹೇಳ್ತಾರೆ. ನಂಗೂ ಅಷ್ಟು ಗೊತ್ತಿಲ್ಲ. ಅಲ್ಲಿ ನಾವು ತಗೊಳಕ್ ಹೋಗಿದ್ವಲ್ಲ ನರ್ಸರಿಯಲ್ಲೇ ಒಂದು ಎಲೆನ ತಿಂದು ನೋಡಿ ನಾನು ತಂದಿದ್ದು, ಚೆನ್ನಾಗಿತ್ತು. ನೋಡೋಣ ಬರ್ಲಿ. ಇದು ಮರದ ಪಕ್ಕದಲ್ಲೇ ಹಾಕಿದೀವಿ, ಯಾಕಂದ್ರೆ ಹಬ್ಬಿಸ್ಬೋದು ಅಂತ. ಹಾಗೆ ಪಲಾವ್ ಎಲೆ, ಇದು ದಾಳಿಂಬೆ ಗಿಡ, ಹಲಸು ತುಂಬ ದೊಡ್ಡದಾಗಲ್ವಂತೆ ಇದು, ನೋಡೋಣ ಅದು ಬೆಳೆದಾಗೆ ಗೊತ್ತಾಗೋದು. ಶಂಕು ಹೂವಿದೆ, ಟೀ ಮಾಡಕ್ಕೆ ಬರುತ್ತೆ, ತಗೊಳ್ತೀನಿ. ಪೂಜೆಗೂ ಇಡ್ಬೋದು, ನಾನು ಟೀಗೆ ತಗೊಳ್ತೀನಿ ಇವತ್ತು. ಹೊರಭಾಗಕ್ಕಿದೆ, ಅಲ್ಲಿಂದ ತಗೊಳ್ಳೋಣ. ದುಂಡು ಮಲ್ಲಿಗೆ ಎಲ್ಲ ಚಿಗುರ್ತಾ ಇದೆ ಇವಾಗ ಸೀಸನ್ ಅಲ್ವಾ, ಚೆನ್ನಾಗಿ ಹೂ ಬಿಡೋ ಸಮಯ, ಕಟ್ ಮಾಡಿಬಿಟ್ಟಿದ್ದಾರೆ. ಇದು ಸೀತಾಫಲ ನೋಡಿ ಪರಿಸ್ಥಿತಿ. ರೋಸ್ ನೋಡಿ ಮೊಗ್ಗೆ ಯಾವ ಥರ ಆಗಿದೆ ಅಂತ ನೋಡಿ, ಬಟನ್ ರೋಸ್. ಇದು ದುಂಡು ಮಲ್ಲಿಗೆ ಅದು. ಓಕೆ, ಇದು ರಾಮಫಲ. ಸೀತಾಫಲ ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಅದೇ ಇದು ರಾಮಫಲ. ಇದು ರಾಮಫಲ ಅಂತ ತಕ್ಷಣ ನೆನಪಾಯ್ತು, ಇವತ್ತು ಅಯೋಧ್ಯೆಯಲ್ಲಿ ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿದ್ದಾರೆ ಅಲ್ವಾ, ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನೋಡಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಕೇಸರಿ ಧ್ವಜ ಏರ್ತಾ ಇದ್ರೆ ಏನೋ ಒಂದು ಎದೆ ಉಬ್ಬಿಸಿ ಹೇಳಬೇಕು ಅಂತ ಅನಿಸುತ್ತೆ ನಮಗೆ. ಇದು ಗೊತ್ತಿಲ್ಲ. ನಾನು ಒಂದು ಮಲ್ಬರಿ ಪ್ಲ್ಯಾಂಟ್ ತಂದಿದ್ದೀನಿ, ಎಲ್ಲಿ ಹಾಕಿದ್ದೀರಿ ಗೊತ್ತಿಲ್ಲ, ನೋಡಬೇಕು. ಇದು ಮಲ್ಬರಿದೆ ಅನ್ಕೋತೀನಿ ನಾನು, ರೇಷ್ಮೆ ಹಣ್ಣಿಂದಿರಬೇಕು, ನೋಡೋಣ. ಇದು ನಂದಿ ಬಟ್ಲು, ಒಂಟಿ ದಳದ ನಂದಿ ಬಟ್ಲು ಹೂವು. ತುಳಸಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇಲ್ಲಿ ನೋಡಿ, ಇದು ನಮ್ಮ ಪುದೀನ. ಬನ್ನಿ ಇವಾಗ ಹಣ್ಣು ತೋರಿಸ್ತೀನಿ. ಎರಡು ಸಪೋಟ, ಚಿಕ್ಕು ಚಿಕ್ಕು ಹಣ್ಣು ಆಗಿಲ್ಲ, ಎರಡಿದೆ, ದೊಡ್ಡದಾಗಿ ಎರಡಿದೆ. ಇಲ್ಲಿ ಪಾಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಳಸಿ ಗಿಡ. ಅದು ಎಲ್ಲ ಕಡೆ ಹಾಕ್ತಾ ಇದ್ದೀನಿ ತುಳಸಿ, ಇರಲಿ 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 ಅಂದ್ಕೊಂಡು. ಇದರಲ್ಲಿ ಇರೋದು ದೊಡ್ಡ ಪತ್ರೆ, ಶಂಕು ಹೂವು, ಆ ಶೋ ಪ್ಲ್ಯಾಂಟು, ಅದು ಡಿವೈಡೇ ಮಾಡಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದಾರೆ. ಇದು ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿದ್ದು, ತುಂಬ ಖುಷಿಯಿಂದ ಕೊಟ್ಟರು ಮ್ಯಾಮ್, ಹಾಕಿ ಹಾಕಿ ಅಂತ ಹೇಳಿ. ಸೊ ಅವ್ರ ನೆನಪು ಶಾಶ್ವತವಾಗಿರುತ್ತೆ ಇಲ್ಲಿ. ಹಾಗೆ ಇನ್ನೊಂದು ಏನು ಗೊತ್ತಾ, ಅಮೇಝಿಂಗ್ ಥಿಂಗ್ ನೋಡಿ ನೀವೇನೆ, ತುಳಸಿ ಗಿಡ ನೋಡಿ ಕಾಂಪೌಂಡ್ಗಿಂತ ಮೇಲೆ ಹೋಗಿದೆ, ಎಷ್ಟು ಎತ್ತರಕ್ಕೆ ಬಂದಿದೆ ನೋಡಿ. ಇವಾಗ ಆ ಬೀಜ ಸಿಡಿದ್ರೆ ಇನ್ನೂ ಎಷ್ಟು ಗಿಡ ಹುಟ್ಟಬೋದಲ್ವಾ. ಈ ವಿಳ್ಯದೆಲೆ ಬಳ್ಳಿ ಕೂಡ ನೋಡಿ ಕಾಂಪೌಂಡ್ ದಾಟಿ ಮೇಲೆ ಹೋಗಿದೆ. ಹಾಗೆ ಲೋಟಸ್ ಕೂಡ ಬರ್ತಾ ಇದೆ. ಇದಕ್ಕೊಂದು ಚೆನ್ನಾಗಿರೋದೊಂದು ತರಬೇಕಲ್ವಾ, ಬಾನಿ ತಂದರೆ ಚೆನ್ನಾಗಿರುತ್ತೆ.
ಇಲ್ಲಿ ನೀವು ನೋಡ್ತಾ ಇರೋದು ರಾತ್ರಿ ರಾಣಿ. ಹೌದು, ತುಂಬ ಅಂದರೆ ತುಂಬ ಎಕ್ಸಾಟಿಕ್ ಆಗಿದೆ ಅದರದ್ದು ಸೆಂಟು. ಸಂಜೆ ಒಂದು 6 ಗಂಟೆ ಮೇಲೆ ತಡೆಯೋಕ್ಕಾಗಲ್ಲ, ಅಷ್ಟು ಸುವಾಸನೆ ಬೀರ್ತಾ ಇರುತ್ತೆ. ನಾವು ಏನಕ್ಕೆ ಈ ಗೇಟ್ ಓಪನ್ ಮಾಡಿದ ತಕ್ಷಣ ಲೆಫ್ಟಲ್ಲೇ ಹಾಕಿದ್ದೀವಿ ಒಂದು ಗಿಡ, ರೈಟಿಗೆ ಒಂದು ಹಾಕೋ ಪ್ಲ್ಯಾನ್ ಇದೆ. ಯಾಕಂದರೆ ಆಚೆ ಬಂದ ತಕ್ಷಣ ಅಥವಾ ಸಂಜೆ ಆದಮೇಲೆ ಆ ಘಮ ಮನೆ ಒಳಗಡೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿ ಹಾಕಿರೋದು. ತುಂಬ ಚೆನ್ನಾಗಿದೆ ಆ ಸುವಾಸನೆ. ಹಾಗೆ ಆ ಹೊರಗಡೆ ಕಾಂಪೌಂಡಿಂದ ಹೊರಗಡೆ ನೋಡ್ಬೋದು ನೀವು ದಾಸವಾಳ, ಕಣಗಲೆ ಎಷ್ಟು ಗಿಡಗಳು ಹಾಕಿದ್ದೀವಿ ಅಂತ. ಏನಕ್ಕೆ ಹೊರಗಡೆ ಅಂತ ನೀವು ಕೇಳ್ಬೋದು. ನಮ್ಮ ಮನೆಯವ್ರಿಗೆ ಏನಂದರೆ ವಾಕಿಂಗ್ ಮಾಡ್ತಾರಲ್ಲ ಹೆಣ್ಮಕ್ಳು, ಅವರು ಪೂಜೆಗೆ ಹೂವನ್ನು ಕಿತ್ಕೊಂಡು ಹೋಗಲಿ, ತೊಗೊಂಡು ಹೋಗಲಿ ಮನೆಗೆ ಅಂಥೇಳಿ ಈ ಗಿಡಗಳನ್ನು ಹಾಕಿದ್ದಾರೆ. ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಮೊಗ್ಗು ಬಿಟ್ಟಿದೆ ಆಲ್ರೆಡಿ. ತುಂಬ ಜನ ತೊಗೊಂಡು ಹೋಗ್ತಾ ಇದ್ದಾರೆ. ತೊಗೊಂಡು ಹೋಗಲಿ ಅವ್ರಿಗೂ ಪೂಜೆಗೆ. ಈಗ ನಾವು ಒಳಗಡೆ ಇರೋದೆಲ್ಲ ನಾವು ಪೂಜೆಗೆ ಬಳಸಿದ್ರೆ ಆಚೆ ಕಡೆ ಅವರಿಗೆ ಅಂತಲೇ ಸುಮಾರು ಗಿಡಗಳನ್ನು ಹಾಕ್ಸಿದ್ದಾರೆ. ಹೆಚ್ಚು ಕಡಿಮೆ ನಾವು ಒಂದು 12,000 ರೂಪಾಯಿ ಗಿಡಗಳನ್ನು ತಂದು ಈ ಲೇಔಟ್ ನಾವು ಮಾಡಿದಾಗ ಗಿಡಗಳನ್ನು ಹಾಕಿದ್ವಿ. ವಾಕ್ ಮಾಡೋರಿಗೆ ಆ ಒಂದು ಬ್ಯೂಟಿಫುಲ್ ಎನ್ವಿರಾನ್ಮೆಂಟ್ ಇರಲಿ ಅಂದ್ಕೊಂಡು ಹಣ್ಣಿಂದು ಸಪೋಟ, ಸೀತಾಫಲ, ಮಾವು, ಪೇರ್ಲೆ ಅಂದ್ಕೊಂಡು ಎಲ್ಲ ಥರ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಸಾಲಿಗೆ ಹಾಕ್ಸಿದ್ವಿ ರೋಡ್ ಅಕ್ಕಪಕ್ಕ. ಏನು ಮಾಡಿದರು ಗೊತ್ತಾ, ಕೆಲವರು ಬರೀ ಹೂವು ಹಣ್ಣು ಕಿತ್ಕೊಳ್ಳೋದಲ್ಲದೆ ಗಿಡನೇ ಕಿತ್ಕೊಂಡು ಹೋಗಿ ಸ್ಟಾರ್ಟ್ ಮಾಡಿ ಕಡೆಗೆ ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ಗಿಡಗಳು ಉಳ್ಕೊಂಡಿದೆ. ಆವಾಗಿಂದ ಮನ್ಸಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ ನಮಗೆ. ಇಲ್ಲಿ ನೀವು ನೋಡ್ಬೋದು, ಇದು ಅಮ್ಮ ಬೆಳೆಸಿದಂಥ ತೆಂಗಿನ ಗಿಡ ಸಸಿ, ಅದನ್ನು ಕೊಟ್ಟಿದ್ರು. ಎಷ್ಟು ದೊಡ್ಡದಾಗಿದೆ ನೋಡಿ, 2 ವರ್ಷ ಅಷ್ಟೇ, ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲೂ ಒಂದು ದಾಸವಾಳದ ಗಿಡ ಇದೆ. ಹಾಗೆ ಇಲ್ಲೊಂದು ಹಲಸಿನ ಸಿದ್ಧ ಹಲಸು ಅಂತ ಹೇಳಿ, ಅದೇ ಯೂನಿವರ್ಸಿಟಿನ ತಂದಿದ್ದಂಥ ಗಿಡ ಸಿದ್ಧ ಹಲಸು, ಅದನ್ನು ಕೂಡ ಒಂದು ಹಾಕ್ಸಿದೀವಿ ಇಲ್ಲಿ. ಇದು ಕೂಡ ತೆಂಗಿನ ಸಸಿ. ಹಾಗೆ ಈ ಗಿಡ ಕೂಡ ಅಮ್ಮ ಸಾಕಿದ ಗಿಡ ಇದು. ಇದು ಚಳ್ಳಕಾಯಿ ಅಂತ ಹೇಳ್ತೀವಲ್ಲ ನಾವು, ಉಪ್ಪಿನಕಾಯಿ ಎಲ್ಲ ಮಾಡ್ತೀವಲ್ಲ, ಆ ಚಳ್ಳಕಾಯಿ ಗಿಡ ಅಮ್ಮ ಸಸಿ ಸಾಕಿ ಕೊಟ್ಟಿದ್ದೀವಿ. ಇವತ್ತು ಹೆಂಗಾಗಿದೆ ನೋಡಿ, ಚಳ್ಳಕಾಯಿ ಮರನೇ ಆಗೋಗಿದೆ. ಹಾಗೆ ಇಲ್ಲಿರುವಂಥದ್ದು ಅಂಟುವಾಳಕಾಯಿ. ಅಂಟುವಾಳಕಾಯಿ ನಿಮ್ಗೆಲ್ರಿಗೂ ಗೊತ್ತಲ್ಲ, ಸೋಪ್ ನಟ್. ನಾವು ಏನು ತಲೆಗೆ ಸ್ನಾನಕ್ಕೆ ಅಥವಾ ಸೋಪ್ ಥರ ಬಳಸ್ತೀವಲ್ವ, ಆ ಅಂಟುವಾಳ ಇದು. ಇಲ್ಲಿ ದಾಸವಾಳ, ದಾಸವಾಳ ಪಕ್ಕದಲ್ಲಿ ಕೂಡ ಒಂದು ಹಲಸಿನ ಗಿಡ, ಸಿದ್ಧ ಹಲಸು ಹಾಕಿದ್ದೀವಿ. ತೆಂಗು ತುಂಬ ಜನ ಹೇಳ್ತಾ ಇದ್ರು ತೆಂಗು ಹಾಕಿಲ್ಲ ಅಂತ. ಹಾಗೆ ಇಲ್ಲಿ ಮಾವಿಂದು ಬೇಕಾದಷ್ಟು ಮಾವಿನ ಮರಗಳಿದೆ. ಇಲ್ಲಿ ನೀವು ನೋಡಿದ್ರೆ ಸಾಲಕ್ಕೆ ಇರೋದು ಮಾವಿನ ಮರಗಳೇ ನೋಡಿ, ಹೇಗೆ ಚಿಗುರಿದೆ ಅಂತ ನೋಡಿ. ಇಲ್ಲಿಂದ ಇಲ್ಲಿಂದ ನೋಡಿ ಪೂರ್ತಿ ಅಲ್ಲಿ ಡೆಡ್ ಎಂಡ್ ತನಕ ಇರೋದೆಲ್ಲ ಮಾವಿನ ಮರನೇ.
ನಾವು ಹಾಕ್ಸಿದ್ದೆ ಮರಗಳದು. ನಿತ್ಯ ಮಲ್ಲಿಗೆ ಅಂತಾರೆ, ಸಂಜೆ ಮಲ್ಲಿಗೆ ಅಂತಾರೆ. ಸಖತ್ತಾಗಿರುತ್ತೆ ಇದು, ಗಮ್ಮನ್ನತ್ತೆ. ಕಟ್ಕೊಂಡು ಮುಟ್ಕೊಳ್ಳಿಕ್ಕಂತೂ ಸೂಪರಾಗಿರುತ್ತೆ. ಏನು ಗೊತ್ತಾ, ನಾ ಹೋದಾಗೆಲ್ಲ ನನಗೆ ಪೈಪಲ್ಲಿ ನೀರು ಬಿಡಲಿಕ್ಕೆ ತುಂಬ ಇಷ್ಟ. ಆ್ಯಕ್ಚುಲಿ ಸ್ಪ್ರಿಂಕ್ಲರ್ ಇದೆ, ಡ್ರಿಪ್ ಪೈಪ್ ಕೂಡ ಹಾಕ್ಸಿದ್ದಾರೆ. ಸೊ ಆ ಎರಡೂ ಮೆಥಡಲ್ಲಿ ನೀರು ಹೋಗುತ್ತೆ, ಆದರೆ ನಾವು ಹೋಗಿ ಆನ್ ಮಾಡಬೇಕಷ್ಟೆ. ಇವತ್ತು ಸ್ಪ್ರಿಂಕ್ಲರ್ ಆನ್ ಮಾಡ್ತೀನಿ ಅಂತ ನಮ್ಮ ವಿಜಿ ಹೇಳ್ದ. ನಾನು ಬೇಡ, ನಾನೇ ಬಿಡ್ತೀನಿ ನೀರು ಅಂತ ಹೇಳಿದೆ. ನನಗೆ ನೀರು ಬಿಡುವಾಗ ನಮ್ಮ ಡ್ಯಾಡಿ ನೆನಪಾಯಿತು. ಯಾಕಂದರೆ ದಿನಕ್ಕೆ ಎರಡೆರಡು ಸಲ ಪೈಪ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡೋರು, amma ಬೈಯೋರು, ಏನಕ್ಕೆ ಹಂಗೆ ಮಾಡ್ತೀರಾ, ಕೊಳ್ತೋಗತ್ತೆ ಗಿಡ, ನೀರು ಎಷ್ಟು ಬಿಡ್ತೀರಾ ಅಂತ. ಮುಂಚಿಂದಲೂ ನಮ್ಮೆಲ್ರಿಗೂ ಗಾರ್ಡನ್ ಮೇಂಟೈನ್ ಮಾಡಿ ಅಭ್ಯಾಸ ಇದೆ. ನಮ್ಮ ಮನೆಯ ಮುಂದೆ ಯಾವಾಗಲೂ ಸ್ಪೇಸ್, ಮನೆ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ಒಂದು ಕೈದೋಟದಷ್ಟು ಜಾಗ ಇರ್ತಾಯಿತ್ತು. ತುಂಬ ಗಿಡಗಳನ್ನು ಸಾಕಿದ್ದೀವಿ, ಮರಗಳನ್ನು ಸಾಕಿದ್ದೀವಿ. ಸೊ ನನಗೊಂದು ಸ್ವಲ್ಪ ಗಾರ್ಡನಿಂಗ್ ಎಕ್ಸ್ಪೀರಿಯೆನ್ಸ್ ಇದೆ. ನಮ್ಮ ತಂದೆ ಹಾಗೆ ಬೆಳಗ್ಗೆ ಸಂಜೆ ಒಟ್ಟು ಪೈಪ್ ತೊಗೊಂಡು ನೀರು ಬಿಡ್ತಾ ಇರಬೇಕು, ಅವ್ರಿಗದು ಒಂದು ಅಭ್ಯಾಸ. ಈಗ ಇವತ್ತು ನಾನು ಬಿಡುವಾಗ ನನಗಂತೂ ಅವ್ರದ್ದೇ ನೆನಪಾಗ್ತಾಯಿತ್ತು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಎಲೆಯಲ್ಲಿ ಫೋಟೋಸಿಂಥಸಿಸ್ ಆಗುತ್ತೆ, ಅಂದರೆ ಆಹಾರ ಏನದು food ಪ್ರೊಡಕ್ಷನ್ ಆಗುತ್ತೆ ಎಲೆಯಲ್ಲಿ. ಆ ಪ್ರೊಡಕ್ಷನ್ ನಡೆಯೋದು ಎಲೆಯಲ್ಲಾಗಿರೋದ್ರಿಂದ ಎಲೆ ಮೇಲೆ ಧೂಳು ಕೂತ್ಕೊಂಡ್ರೆ ಅದು ಕಷ್ಟ. ಸೊ ಸಂಜೆ ಟೈಮ್ ಅಥವಾ ಬೆಳಗಿನ ಜಾವ ನೀವು ನೀರು ಬಿಟ್ಟರೆ ಎಲೆ ಕ್ಲೀನಾಗಿರುತ್ತೆ, ಹಾಗೆ ಆಹಾರ ಉತ್ಪನ್ನದ ಕಾರ್ಯ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ಇದು ನಂಗೆ ಗೊತ್ತಿಲ್ಲ, ಸೈಂಟಿಫಿಕ್ ಟರ್ಮಲ್ಲಿ ನಾನು ಹೇಳಿದೆ ಅನ್ಕೋತೀನಿ, ಕನ್ನಡದಲ್ಲಿ ಫೋಟೋಸಿಂಥಸಿಸ್ಗೆ ಏನಂತಾರೆ ನಂಗೆ ಗೊತ್ತಿಲ್ಲ. ಬನ್ನಿ, ಏನಂದರೆ ನಾವು ಗಿಡಗಳನ್ನು ತಂದು ಹಾಕ್ತಾ ಇರ್ತೀವಲ್ಲ, ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಲ್ಲಿ ಏನೆಲ್ಲ ವಿಶೇಷವಾದ ಗಿಡಗಳು ಸಿಕ್ಕತ್ತೆ ಅದು ತಂದು ನಾವು ಹಾಕ್ತಾ ಇರ್ತೀವಿ. ಆ ಗಿಡಗಳನ್ನು ಹಾಕಿರ್ತೀವಲ್ಲ, ನನಗೀಗ ನೋಡುವಾಗ ಯಾವ್ದು ಯಾವ ಗಿಡ ಅಂತಲೇ ಕನ್ಫ್ಯೂಷನು. ನಮ್ಮ ವಿಜಿ ಕರೆದು ಕೇಳ್ತಾ ಇದ್ದೆ, ಎಲ್ಲಿದೆ ಮಲ್ಬರಿ ಗಿಡ? ನಂಗೆ ಒಟ್ಟಾರೆ ಮಲ್ಬರಿ ಎಲ್ಲಿ ಹಾಕಿದರೂ ಸಿಕ್ಕಲೇ ಇಲ್ಲ. ಅಲ್ಲಿದೆ ಇಲ್ಲಿದೆ ಅಂತ ಅವನು ಹುಡುಕ್ತಾ ಇದ್ದ. ಯಾಕಂದರೆ ಒಂದೇ ಸಲಕ್ಕೆ ಐದೈದು ಆರಾರು ಗಿಡಗಳನ್ನು ತಂದು ಹಾಕಿರ್ತೀವಲ್ಲ, ಆ ಒಂದು ಕಾರಣದಿಂದ.
ಇಲ್ಲಿ ನೀವು ನೋಡ್ಬೋದು, ಈಗ ನೀರು ಬಾಯ್ಲ್ ಆಗಿದೆ. ಇದ್ರಲ್ಲಿ ನಾನು ಅಪರಾಜಿತ ಅಂದರೆ ಶಂಕು ಹೂವು, ನಾವು ಕನ್ನಡದಲ್ಲಿ ಶಂಕದ ಹೂವು ಅಂತ ಕರಿತೀವಲ್ಲ, ಆ ಹೂವನ್ನು ಹಾಕ್ಬಿಟ್ಟು ಒಂದು ರೌಂಡ್ ಇದನ್ನು ಪೂರ್ತಿ ಮುಳುಗೋ ಥರ ಅದರಲ್ಲಿ ಡಿಪ್ ಮಾಡಿ ಮುಚ್ಚಿಟ್ಬಿಡೋಣ. ಒಂದು 5 ನಿಮಿಷ ಬಿಟ್ಟು ನಾನು ಇದನ್ನು ಸೋಸ್ಕೋತೀನಿ.
ಅಪರಾಜಿತ ಫ್ಲವರ್ನ ಈ ಡ್ರಿಂಕ್, ಈ ಟೀ ನಮ್ಮ ಆ್ಯಂಗ್ಸೈಟಿ ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಥರನೂ ನಮ್ಮ ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ. ಇಷ್ಟೊಂದು ಬೆನಿಫಿಟ್ಸ್ ಇದ್ದಾಗ ಎಲ್ಲರೂ ಆ ವಾರಕ್ಕೆ 2 ಸಲನಾದರೂ ಇದು ಕುಡೀರಿ. ಹಾಗೆ ಈ vlog ಹೇಗನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಕೂಡ ಶೇರ್ ಮಾಡಿ. Thank you.